ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. ಉಸಿರ ಹಿಡಿದ ತಂತಿ ಕಡಿದ ಇನ್ನು ಮೌನಗಾನವೇ ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. ಕಲೆಗಾರ ಕಡೆದು ಕರುಬಿದ ಕತೆಗಾರ ಕತೆಯ ಕೆಡಿಸಿದ ಹೊಣೆಗಾರ ಹರಸಿ ಅಲುಬಿದ ಬೆಳೆಗಾರ ಬರವ ಭರಿಸಿದ ಕನಸು ಸುರಿದ ಕಣ್ಣೇ ತೆಗೆದ ಇನ್ನು ಶೂನ್ಯಗಾನವೇ ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. ಉಸಿರ ಹಿಡಿದ ತಂತಿ ಕಡಿದ ಇನ್ನು ಮೌನಗಾನವೇ ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. ವರವಾಗಿ ಹೊಲವ ತಂದನು ಮರವಾಗೋ ಗಿಡವ ಕಡಿದನು ಶುಭವಾಗಲೆಂದು ನುಡಿದನು ಸುಖ ಕಾಣುವಾಗ ಮುನಿದನು ಜಯವ ಕಡೆದ ಭಯವ ಸುರಿದ ಇನ್ನು ಶೋಕಗಾನವೇ ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. ಉಸಿರ ಹಿಡಿದ ತಂತಿ ಕಡಿದ ಇನ್ನು ಮೌನಗಾನವೇ ಶೃಂಗಾರ ಕಾವ್ಯ ಬರೆದನು ಸಂಗೀತ ಸಾರ ಸುರಿದನು. Thank you so much friends. Friends, ಈ ಮೂವಿ ಬಂದು ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ. ಎಲ್ಲರೂ ತುಂಬ ಮೂವಿ ಚೆನ್ನಾಗಿದೆ, ಎಲ್ಲರೂ ನೋಡಿ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲರೂ ನೋಡಿರ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಮೂವಿ ಬಂದು ಶೃಂಗಾರ ಕಾವ್ಯ ಅಂತ ಫ್ರೆಂಡ್ಸ್, ಓಕೆನಾ? ರಘುವೀರವ್ರದ್ದು ಫ್ರೆಂಡ್ಸ್, ಓಕೆನಾ? ಹೀರೋಯಿನ್ನು ಹೆಸರು ಸ್ವಲ್ಪ ತುದಿ ಬಾಯಲ್ಲಿದೆ, ನೆನಪಾಗ್ತಿಲ್ಲ, ನೆಕ್ಸ್ಟ್ ಸಲ ಹೇಳುವೆ ಫ್ರೆಂಡ್ಸ್. ತುಂಬ love story, college movie friends, ಓಕೆನಾ? ತಂದೆ ತಾಯಿ ಬಿಟ್ಟು ಓಡ್ ಬಂದು ಮದುವೆ ಆಗಿರ್ತಾರೆ ಫ್ರೆಂಡ್ಸ್, ನಿಷ್ಠೂರ ಮಾಡಿಕೊಂಡು. ಆದರೂ ಈ ಲವ್ ಸ್ಟೋರಿ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಸಂಸಾರವನ್ನು ಮಾಡ್ತಾಯಿರ್ತಾರೆ ಮದುವೆಯಾಗಿ ಬಂದು. ಆದರೆ ಏನಪ್ಪ ಅಂದರೆ ಬ್ರೈನ್ ಕ್ಯೂಬರ್ ಆಗಿ ಇರುತ್ತೆ ಫ್ರೆಂಡ್ಸ್ ಈ ಮೂವಿಲಿ ಅಂತ ಹೇಳ್ತೀನಿ. ರಘುವೀರ್.
ಅವರ ಕಡೆಯಿಂದ ಈ ರೀತಿ ನಿಷ್ಠುರಾಗಿ ಫ್ರೆಂಡ್ಸ್ ತಂದೆ ತಾಯಿ ಎಲ್ಲ ಬಿಟ್ಟು ಬಂದಿರ್ತಾರೆ ಅಂತ ಹೇಳ್ತೀನಿ. ಈ ಮೂವಿ ತುಂಬ ಚೆನ್ನಾಗಿದೆ. ತುಂಬ ಪ್ರಯ ಹೆಂಡತಿನ ಉಳಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಮಾಡ್ತಾನೆ ಫ್ರೆಂಡ್ಸ್. ಆದರೆ ಪ್ರೇಮ್ ಕುಮಾರ್ ಇದರಿಂದ ಆದರೆ ಎಷ್ಟೇ ಲಕ್ಷ ದುಡ್ಡು ದುಡ್ಡು ಸುರಿದ್ರೂ ಆದರೂ ಪ್ರೀತಿ ಕೊಟ್ರು ಆದರೂ ಉಳ್ಸೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್ ಈ ಮೂವಿನ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಹಾಡಿದಂಥ ಸಿಂಗರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಸಾಹಿತ್ಯ ಮತ್ತು ಸಂಗೀತ ಹಂಸಲೇಖ ಅವರೇ ಆಗಿರ್ತಾರೆ ಅಂತ ನಾನು ಫ್ರೆಂಡ್ಸ್ ಹೇಳ್ತೇನೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ. ಈ ಮೂವಿ ನೋಡ್ಬೇಕಾದ್ರೆ ಇನ್ನೂ ಹತ್ತು ವರ್ಷ ಹುಡುಗನಾಗಿದ್ದೆ ಫ್ರೆಂಡ್ಸ್, ಓಕೆನಾ? ಆವಾಗ ಥಿಯೇಟ್ರಲ್ಲಿ ನೋಡಿದ್ದು ಅಂತ ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಯಾರೆಲ್ಲ ಹೊಸ್ದಾಗಿದ್ದೀರಾ, ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್.